ಇದು ಮುತ್ಯರ ಸಲುವಾಗಿ ಏನ್ ಮಾಡಲತ್ತೀರಿ ಸರ್?
ಇದು ನಮ್ಮ ಸಿದ್ದೇಶ್ವರ ಅಪ್ಪಾಜಿಯವರ ಹೆಸರಿನಲ್ಲಿ ಇವತ್ತು ಅನ್ನದಾಸೋಹ ಮಾಡಲಾಗಿತ್ತು. ಇದು ಎಲ್ಲರೂ ನಮ್ಮ ಸ್ನೇಹಿತರು ಸೇರಿ ಅನ್ನದಾಸೋಹ ಮಾಡಿದ್ದೀವಿ. ಇದು ವರ್ಷದಿಂದ ವರ್ಷ ಎತ್ತರಕ್ಕೆ ಬೆಳೆಯಲಿ ಎಂದು ನಮ್ಮ ಆಸೆ. ಹಾಗೂ ಎಲ್ಲ ನಾಳೆ ಏನ್ ಭಕ್ತರು ಬರ್ತಾ ಇದ್ದಾರೆ ಅವ್ರಿಗೆ ಎಲ್ಲರಿಗೂ ಪ್ರಸಾದ ಸಿಗ್ಬೇಕನ್ನೋ ಒಂದು ಉದ್ದೇಶದಿಂದ ನಾವು ಎಲ್ಲ ಸ್ನೇಹಿತರು ಸೇರಿ ಇವತ್ತು ಹಾಗೂ ನಾಳೆ 2 ದಿನ ಅನ್ನ ಪ್ರಸಾದವನ್ನು ಮಾಡಿದ್ದೇವೆ. ಎಲ್ಲ ಭಕ್ತರಿಗೂ ಅನುಕೂಲ ಆಗ್ಬೇಕೆಂದು ಅಷ್ಟೇ ಭಾವನೆ ಇಟ್ಕೊಂಡು ನಾವು ಅನ್ನ ಪ್ರಸಾದವನ್ನು ಮಾಡಿದ್ದೇವೆ. ಶರಣು ಶರಣ.
ಈ ನಿಮ್ ಸಂಘದ ಹೆಸರು ಸರ್?
ಸಂಘ ಎಲ್ಲ ಸ್ನೇಹಿತರ ಬಳಗ ನಮ್ಮ ಬಿಜಾಪುರದಲ್ಲಿ ಎಲ್ಲ ನಮ್ಮ ಸ್ನೇಹಿತರು ಏನಿದ್ದಾರೆ ಎಲ್ಲರೂ ಸೇರಿ ಇದಕ್ಕೆ ಕೈ ಜೋಡಿಸಿದ್ದಾರೆ. ಹೀಗಾಗಿ ಇದು ಯಶಸ್ವಿಗೊಳಿಸ್ಬೇಕನ್ನೋದು ಅಷ್ಟೇ ನಮ್ಮ ಉದ್ದೇಶ.
ಸಿದ್ದೇಶ್ವರ ಅಪ್ಪ ಅವರು ಯಾವಾಗಲೂ ಏನೇ ಇದ್ರು ನಡೆದೇ ದೇವ್ರ ಇದ್ದಂಗ. ಅವ್ರು ಏನದ ದೇವ್ರಂಗ ಏನದ ಸೇವಾ ಮಾಡ್ಬೇಕಂತ ನಾವು ಬಂದಿದ್ವಿ ಅಪ್ಪವರು. ಈ ಸೇವಾ ಹಿಂಗೆ ನಿರಂತರ ನಡೀಲಿ ನಮಗೆ ದಾಸೋಗ ನಡಿ ದೇವ್ರು ಮಾಡಿ ಕೂಲಿ ಅನ್ನೋದು ಹೆಚ್ಚಿನ ಅಪೇಕ್ಷೆ ಹೆಚ್ಚದ್ರಿ. ಏನೇ ಮಾಡಿದ್ರು ಎಲ್ಲೋ ಚಂದ ಹೊಂದಾಣಿಕೆ ಇನ್ನ 20 ವರ್ಷ ಹಿಂಗೆ ಮಾಡ್ಕೋತವನು ಅಪ್ಪವ್ರ ಸೇವಾ ಕಾಯಂ.
ಅಲ್ರಿ ನಾವು ಇರುತ್ತನ.
ಇವ್ರು ನಾವು ಸಹಾಯತ ಹಿಂಗೆ ಅಪ್ಪವ್ರು ಮಾಡ್ಕೋ ತಗೊಂಡ್ರು ನಮ್ಮ ಶಕ್ತಿ ಅದು ಮಾಡ್ಕೋ ತಗೊಂಡ್ರ ಅಪ್ಪವ್ರು.
ಗೆಳೆಯರ ಬಳಗದಿಂದ ಪ್ರಸಾದ ಮಾಡ್ಸ್ಯಾರ.
ಭಾರಿ ಭಾಳ ಅಂದ್ರ ಎಲ್ಲಾರು ಓಡಾಡಿ ಮುಂಜಾನೆ ಸುಟ್ಟು ಒಂದ್ ಮುಂಜಾನೆ 6 ಗಂಟೆದಿಂದ ಸ್ಟಾರ್ಟ್ ಐತಿ ರೀ ಪ್ರಸಾದ. ನಾಳೆ ಎಟ್ ಅನಾಜ್ ಎಟ್ ಇರ್ತದ ಒಟ್ಟು ತನ ಮಾಡ್ತೀನಿ ಅಂತ ಹೇಳ್ಯಾರ ಅವ್ರು. ಅಂದ್ರ ಅಷ್ಟು ಅನ್ನದ ಭಾರಿ ಐತಿ. ಸ್ವಾಮಿಗಳದ್ ಮಹಿಮಾನು ಭಾಳ ಅದ. ಎಲ್ಲಾರು ಕೂಡಿಸ್ ಮಾಡ್ಸಾಕ್ ಹಚ್ಚಾರ ಇದನ್ನ.